ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗೌತಮ ಗೌತಮ ಗೌತಮ.
ಕಾಲ
ಶಾಲೆಗೆ ನಿಜವಾಗ್ಲೂ ಈ ಗ್ರಾಮ
ಸರ್, ಈಗ ಹಾರೋಪುರ ಶಾಲೆಯನ್ನು ಕಾಡು ರೀತಿ ಮಾಡ್ರೆ ನಿಮ್ಮ ಅನುಭವ ಹೇಳಿ ಸರ್ ಹಿರಿಯರೇ.
ಈ ರೀತಿ
ಶಾಲೆಗೆ ಬಂದ್ರೆ ಒಂದು ಭಕ್ತಿ ಭಾವ ಬರ್ತಾ ಇದೆ. ನಿಜವಾಗ್ಲೂ ಕೂಡ ಈ ಶಾಲೆಯ ಬಸವನಾಯಕರು ಹೆಡ್ ಮಾಸ್ಟ್ರು ಬಹಳ ಬಹಳ ಏನು ಅದನ್ನು ಹೇಳಲಿಕ್ಕೆ ಅಸದಳ. ನಿಜವಾಗ್ಲೂ ಕೂಡ ಗ್ರಾಮಸ್ಥರು ಕೂಡ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೃತಜ್ಞರು. ಒಬ್ಬ ಶಿಕ್ಷಕರಿಗೆ ಇಷ್ಟು ಸಹಕಾರ ಕೊಟ್ಟಿದ್ದಾರೆ ಅಂದರೆ ನಿಜಕ್ಕೂ ಸಹ ಬಹಳ ಸಂತೋಷ.
ಈ ಕಾಡನ್ನ ರೀತಿ ಮಾಡಿದ್ರೆ ಸರ್ ನಿಮ್ಮ ಇದನ್ನ ಹೇಳಿ.
ಹೌದು, ಮಕ್ಕಳಿಗೆ ಇದರಲ್ಲಿ ಈಗ ಅನುಭವ ಬರ್ತದೆ.
ಹ್ಮ್ ಹ್ಮ್.
ಕಾಡು ಪ್ರಾಣಿಗಳು ಯಾವುದು ಅನ್ನೋದು ಗೊತ್ತಿಲ್ಲ, ಎಲ್ಲವನ್ನು ಅವರು ಗ್ರಹಿಸ್ಕೊತಾರೆ.
ಓಕೆ. ಹ್ಞೂ ಹ್ಞೂ
ಎಳಲ್ ಕಲ್ತದೆ ಮೊಳಗಂಟ ಅಂತ. ಆದ್ರಿಂದ ಇದು ಮಾಡೋದು ಭಾಳ ಸಂತೋಷ.
ಹ್ಞೂ ಹ್ಞೂ
ಇದೇನು ಅನ್ಯಾಯ ಇಲ್ಲ, ನೂರಕ್ಕೆ ನೂರು ಒಳ್ಳೆಯದು.
ಹ್ಞೂ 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 ಹ್ಞೂ
ಈಗಿನ ಪ್ರಪಂಚ ಕಂಪ್ಯೂಟ್ರಲ್ಲಿ ಇಡೀ ನಮ್ಮ ಪ್ರಪಂಚನೇ ನೋಡ್ಬೋದು.
ಹ್ಞೂ ದೇಶ ಹ್ಞೂ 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 ಹ್ಞೂ
ಹಂಗೆ ಅನುಭವ ಬತ್ತ ಮಕ್ಕಳಿಗೆ. ಎಷ್ಟೋ ಇದರಲ್ಲಿ ಪಾಠ ಓದ್ತೇರು ಈ ಅನುಭವ ಜನರಲ್ ನಾಲೆಡ್ಜ್.
ಹಾಂ ಓಕೆ ಓಕೆ.
ಆದ್ದರಿಂದ ಭಾಳ ಸಂತೋಷ.
ಹ್ಞೂ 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 ಹ್ಞೂ
ಬಸವನಾಯಕರು ಭಾಳ ಕಷ್ಟಪಟ್ಟಾರ, ನಮ್ಮ ವಿದ್ಯಾರ್ಥಿ ನಮ್ಮಂಥದ್ದು ಸನ್ಮಾನ ಮಾಡ್ಯಾರ, ಭಾಳ ಸಂತೋಷ.
Thank you thank ಹ್ಞೂ.
ಹ್ಞೂ ನಂಜನಗೂಡು ತಾಲೂಕು ಹಾರೋಪುರ ಗ್ರಾಮದಲ್ಲಿ ನಮ್ಮ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಈ ಪರಿಸರ ಶಾಲೆಯನ್ನು ಮಾಡಿದ್ದೀವಿ. ಇದನ್ನು ನಮ್ಮ ನಿವೃತ್ತಿ ಆದ್ದರಿಂದ ನನ್ನ ಒಂದು ಕೊಡುಗೆಯಾಗಿ ನೀಡ್ತಾ ಇದ್ದೀವಿ. ಅದು ಬೆಲೆ ನಾವು ಕಟ್ಟೋಕ್ಕಾಗಲ್ಲ. ಆದ್ದರಿಂದ ಈ ಅರಣ್ಯ ರೀತಿ ಇರುವಂತಹ ಶಾಲೆಯನ್ನು ನಮ್ಮ ಕೋಟೆ ತಾಲೂಕಿನ ಅಂತರ್ಸಂತೆಯಲ್ಲಿರುವಂಥ ನಮ್ಮ ಸರಗೂರು ಬಸವರಾಜು ಅವರ ಅಳಿಯವರಾದ ಶ್ರೀ ಸಿದ್ದರಾಜು ವಲಯ ಅರಣ್ಯಾಧಿಕಾರಿಯವರೆಗೆ ಅರ್ಪಣೆ ಮಾಡ್ತಾಯಿದ್ದೀನಿ. ಅವರು ನಮ್ಮ ಶಾಲೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಕ್ಕಳಿಗೆ ಬಟ್ಟೆಗಾಗಿ ಕೊಟ್ಟಿದ್ದಾರೆ. ಅವ್ರಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಈಗ ನೀವು ಅವರ ಒಂದು ಎಲ್ಪ್ಗೆ ನೀವು ಅರಣ್ಯ ಚಿತ್ರ ಬಿಟ್ಟು ಕೊಡ್ತಾ ಇದ್ದೀರಿ.
ಹಾಂ ಹೌದು ಹೌದು, ಅವ್ರಿಗೋಸ್ಕರ ನಾವು ಮಾಡಬೇಕು ಅಂತ ಆಸೆ ಪಟ್ಟು ಮಾಡ್ತಾಯಿದ್ದೀವಿ.
ಹಾಂ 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 ಅರಣ್ಯ ಸಂಪತ್ತನ್ನು ಉಳಿಸಲಿ, ಬೆಳೆಸಿ.
ಉಳಿಸಲಿ ಬೆಳೆಸಲಿ, ಅದೇ ಎಲ್ಲ ಫುಲ್ಲು ಎಲ್ಲ ಲೋಗಗಳೆಲ್ಲ ಅರಣ್ಯ ಸಂಬಂಧಪಟ್ಟದ್ದೇ ಬರೆಸಿರೋದು ಅವ್ರಿಗಾಗಿನೇ.
ಹ್ಞೂ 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 ಹಾಂ ಹಾಂ ಹಾಂ. ನೀವು ಏನಾಗಿದ್ದೀರಿ ಸರ್ ಶಾಲೆಯಲ್ಲಿ?
ಈ ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದೀನಿ.
ಹ್ಞೂ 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 ನಿಮ್ಮ ಹೆಸರು?
ಬಸವನಾಯಕ.
ಹ್ಞೂ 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 ಸರಿ ಸರಿ ಸರಿ. ಓಕೆ ಓಕೆ. ಇನ್ನೇನು ಹೇಳ್ತೀರಾ ಪರಿಸರ ಬಗ್ಗೆ ಜನಗಳಿಗೆ?
ಪರಿಸರದಲ್ಲಿ ಮಕ್ಕಳಿಗಾಗಿ ಇಲ್ಲಿ ನಮಗೆ ಆಮ್ಲಜನಕ ಸಿಗಲಿ, ಮಕ್ಕಳಿಗಾಗಿ ಸಿಗಲಿ ಅಂತ, ಮತ್ತು ಮಕ್ಕಳಿಗೆ ಒಂದು ರೀತಿ ಆಕರ್ಷಣೆ ಆಗಲಿ, ಮಕ್ಕಳು ನೋಡೋಕ್ಕೆ ಸುಂದರವಾಗಿ ಕಾಣಲಿ ಸ್ಕೂಲು, ಮತ್ತು ದಾಖಲಾತಿ ಹೆಚ್ಚಿಲಿ ದಾಖಲಾತಿ ಹೆಚ್ಚಲಿ ಅಂತ ನಾವು ಈ ಅರಣ್ಯ ಶಾಲೆನ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮೊದಲು ಮಾದರಿ ಶಾಲೆ, ಮೊದಲು ರೈಲು ಮಾದರಿ ಶಾಲೆ ಮಾಡಿದ್ದು. ಆ ಶಾಲೆ ತೆಗೆದ್ಬಿಟ್ಟು ಈಗ ರೈಲು ಅರಣ್ಯ ಶಾಲೆ ಅಂತ ಮಾಡಿದ್ದೀವಿ.
ಹ್ಞೂ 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 ಅರಣ್ಯ ಮಾದರಿ ಶಾಲೆ.
ಅರಣ್ಯ ಮಾದರಿ ಶಾಲೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಮಕ್ಕಳಿಗೋಸ್ಕರನೇ ಮಾಡಿರೋದು ಅಂತ ಹೇಳ್ತಾ, ಕಲಿಕೆ ಹಾಂ ಮತ್ತು ಪರಿಸರ ಅದು ಗೊತ್ತಾಗಲಿ, ಗಿಡಗಳು ಯಾವ ಗಿಡಗಳು ಇದೆ, ಆ ಗಿಡಗಳದ್ದು ಯಾವ ರೀತಿ ವೈವಿಧ್ಯಗಳಿದೆ ಅನ್ನೋದು ಮಕ್ಕಳಿಗೆ ಅರ್ಥವಾಗಲಿ ಅನ್ನೋ ದೃಷ್ಟಿಯಿಂದ ನಾನು ಈ ಅರಣ್ಯ ಶಾಲೆಗಳನ್ನು ಪರಿಸರ ಶಾಲೆ ಮಾಡಿದ್ದೀನಿ ಅಂತ ಹೇಳ್ತಾ ನನ್ನ ಈ ಮಾತನ್ನು
ಹ್ಞೂ ಹ್ಞೂ ಮಕ್ಕಳಿಗೆ ಕಲಿಕೆ ಜೊತೆಗೆ ಹ್ಞೂ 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 ಅರಣ್ಯ ಪರಿಸರ ಹಾರೋಪುರ ಶಾಲೆ.
ಆರ ಆರೋಪುರ ಶಾಲೆ.
ಹ್ಞೂ ಹ್ಞೂ ಸರಿ ಸರಿ. Okay okay. ಶಾಲೆ ಮಾಡಿದಾರಲ್ಲ, ಏನೇನು ಪ್ರಾಣಿಗಳಿದೆ ಸರ್?
ಇಲ್ಲಿ ಪಕ್ಷಿಗಳಿದೆ, ಪ್ರತಿಯೊಂದು ಹೊರದೇಶದಿಂದ ಬರುವಂಥ ಪಕ್ಷಿಗಳು ಮತ್ತು ನಮ್ಮ ಸ್ಥಳೀಯವಾಗಿರುವಂಥ ಪಕ್ಷಿಗಳು ಮತ್ತು ಕಾಡಿನಲ್ಲಿರುವಂಥ ಎಲ್ಲ ಪ್ರಾಣಿಗಳನ್ನು ಬರೆಸಿದ್ವಿ.
ಪಕ್ಷಿಗಳು ಯಾವುವು? ಅರಣ್ಯ ಹ್ಞೂ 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 ಹ್ಞೂ
ಪ್ರತಿಯೊಂದು ಒಂದು ಇರುವೆ ಇರುವೆನೂ ಸಹ ಇಲ್ಲಿ ಬರೆಸಿದ್ವಿ ಮತ್ತು ಕಾಡಿನಲ್ಲಿರುವಂಥ ಗಿಡ ಮರಗಳು ಬರೆಸಿದ್ವಿ ಮತ್ತು ಒಂದು ಮೀನಿನ ಒಂದು ಅದು ಯಾವ ಮೀನು ಚರ ಮೀನಲ್ಲಿ ಇದು ಜಲಚರಗಳನ್ನು ಬರೆಸಿದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಯಾವ ಯಾವ ಗಿಡಗಳಿದೆ ಕಾಡೊಳಗೆ ಆ ಗಿಡಗಳೆಲ್ಲನೂ ಬರೆಸಿದ್ದೀವಿ ಸರ್.
ಹ್ಞೂ ಎಲ್ಲ ಗಿಡ ಮರ, ಎಲ್ಲ ಪ್ರಾಣಿ ಪಕ್ಷಿ.
ಮರಗಳು ಮತ್ತು ಎಲ್ಲ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಕಾಡಲ್ಲಿ ಏನಿದೆ ಮತ್ತು ಆದಿವಾಸಿಗಳು ವಾಸಿಸುವಂಥ ಗುಡಿಸಲು ಸಹ ಮಾಡಿ ಅವರು ಬಯಸಿ ಅವರು ಅಡುಗೆ ಮಾಡೋ ತಿನ್ನುವರು ಯಾವ ರೀತಿ ಇದೆ ಅದನ್ನು ನಾವು ಮಾಡಿದ್ದೀವಿ.
ಹ್ಞೂ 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 ಇದೆಲ್ಲ ಮಕ್ಕಳಿಗೆ ಪಾಠ ರೀತಿ ಹೇಳ್ಕೊಡ್ತೀರ?
ಅವರ ವೃತ್ತಿಗಳನ್ನು ಹಾಂ, ಇದೇ ರೀತಿ ಮಕ್ಕಳಿಗೆ ಕಲೀಲಿ ಅಂತಲೇ ನಾವು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಈಗ ಮಗು ಆ ಚಿತ್ರಗಳನ್ನ ನೋಡಿ ಅವಕ್ಕೆ ಮಗು ಒಂದು ಅನುಕರಣೆ ಆಗುತ್ತೆ.
ಹಾಂ, ಎಸ್ ಸರ್.
ಆಗಿ ಆ ಮಗು ಹೇಳೋಕ್ಕೆ ಸುಲಭ ಆಗಲಿ ಅಂದ್ಬಿಟ್ಟು ನಾವು ಈ ಪರಿಸರ ಸ್ನೇಹಿ ಶಾಲೆಯನ್ನು ಮಾಡಿಸಿದ್ದೀವಿ.
ಹ್ಞೂ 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 ಏನು ಟೈಟ್ಲು ಇದಕ್ಕೆ? ಏನಂತ ಹೇಳ್ತೀರಾ? ಪರಿಸರ
ಇದಕ್ಕೆ ಅರಣ್ಯ ಶಾಲೆ ಅಂತಲೂ ಹೇಳ್ಬೋದು, ಇಲ್ಲ ಪರಿಸರ ಸ್ನೇಹಿ ಶಾಲೆ ಅಂತಲೂ ಹೇಳ್ಬೋದು.
ಹ್ಞೂ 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 ಪರಿಸರ ಅರಣ್ಯ ಶಾಲೆ.
ಹ್ಞೂ, ಪರಿಸರ ಅರಣ್ಯ ಶಾಲೆ.
ಹ್ಞೂ ಸರಿ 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 ಸರಿ, ಓಕೆ.
ಸರ್, ಏನಿಲ್ಲ, ಇದನ್ನ ನೋಡಿದ್ರೆ ನಮ್ಮೂರು ಶಾಲೆನ ಅಂತ ನಮಗೆ ಅನುಮಾನ ಬರ್ತಾ ಇದೆ.
ಹ್ಞೂ
ನಾವು ಓದ್ಬೇಕಾದ್ರೆ ಶಾಲೆ ಇರ್ತಿರ್ಲಿಲ್ಲ, ಆಮೇಲೆ ಒಂದು ವ್ಯವಸ್ಥಿತವಾಗಿ ಅದೇನು ಸಿಗ್ತಾ ಇರ್ಲಿಲ್ಲ, ಬುಕ್ಸು ಮತ್ತು ಬಟ್ಟೆಗಳು ಆ ಥರ ಎಲ್ಲ ಸಿಗ್ತಿರಲಿಲ್ಲ. ಅಂಥ ವಿಷಯದಲ್ಲಿ ನಮ್ಮ ತಾಯೂರು ಪಂಚಾಯತಿ ವ್ಯಾಪ್ತಿನಲ್ಲಿ ನಮ್ಮ ಹಾರೋಪುರ ಗ್ರಾಮದಲ್ಲಿ ಈ ಥರ ಒಂದು ಕಾಡನ್ನೆಲ್ಲ ಕಾಡಿನ ಚಿತ್ರನ ಬಿಡಿಸಿ ಮತ್ತು ಈ ಥರ ಪ್ರಾಣಿಗಳೆಲ್ಲ ಬಿಡಿಸಿ ಪ್ರತಿಯೊಂದನ್ನು ಸಹ ಪ್ರತಿ ಮಕ್ಕಳಿಗೆ ಅವ್ರ ಮನಸ್ಸು ಮುಟ್ಲಿ ಅಂತೇಳಿ, ಆ ಮನಸ್ಸು ಮುಟ್ಟಿ ಖುಷಿ ಕೊಡಲಿ ಮಕ್ಕಳಿಗೆ, ನಮ್ಮ ಹಾರೋಪುರದ ಶಾಲೆನ ಅತಿ ಎತ್ತರವಾಗಿ ಬೆಳೆಸೋಕ್ಕೆ ನಮ್ಮ ಕಾರ ಕಾರ್ಯ ಕಾರಣಕರ್ತರಾದಂತಹ ನಮ್ಮ ಬಸವನಾಯಕ್ ಸರ್ ಅವ್ರಿಗೆ ಇದನ್ನೆಲ್ಲ ಪ- ಇವತ್ತು ರಿಜ ಇದಾಗ್ತಾ ಇದ್ದಾರೆ, ರಿಟೈರ್ಡ್ ಆಗ್ತಾ ಇದ್ದಾರೆ. ಅವರು ತುಂಬುರದ ಧನ್ಯವಾದಗಳು ಸಲ್ಲಿಸ್ತಾ ಇದೆಲ್ಲ ಕೊಡುಗೆ ಅವರಲ್ಲಿ ಆಗ್ಬೇಕು ಅಂತ ನಾವು ತಿಳ್ಕೊತಾ ಇದ್ದೀವಿ.
ಶಾಲೆ ಪರಿಸರ ಶಾಲೆ ಮಾಡಿದಿರಿ, ಏ ಏನಕ್ಕೋಸ್ಕರ, ಹೆಂಗೆ ಮೇಡಮ್ ಇದು?
ಆಮ್, ನಮಸ್ಕಾರ ಸರ್, ನನ್ನ ಹೆಸರು ಉಮ್ಮೆ ಅಸ್ಮಾ ಅಂತ. ನಾನು ಸುತ್ತೂರು ಕ್ಲಸ್ಟರ್ ಶಾಲೆಯ ಆ, ಸಂಪನ್ಮೂಲ ವ್ಯಕ್ತಿಯಾಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಪರಿಸರದ ಕಾನ್ಸೆಪ್ಟ್ ಹೇಗೆ ಬಂತು ಅಂತಂದ್ರೆ, ವೆರಿ ಫಸ್ಟ್ ಈ ಶಾಲೆ ನಿರ್ಮಾಣವಾದಾಗ ಇಲ್ಲಿ ಆ, ಒಂದು ಟ್ರೈನ್ ಕಾನ್ಸೆಪ್ಟ್ ಅಲ್ಲಿ ಪೇಂಟ್ ಮಾಡಿ, ಹುಗಿ ಬಂಡಿ ಕಾನ್ಸೆಪ್ಟ್ ಅಲ್ಲಿ ಇಲ್ಲಿ ಪೇಂಟ್ ಮಾಡಿ ತುಂಬಾ ಚೆನ್ನಾಗಿ ಇದು ರಾಜ್ ರಾಷ್ಟ್ರ ಮಟ್ಟದವರೆಗೂ ಪ್ರಶಸ್ತಿಯನ್ನ ಪಡ್ಕೊಂಡಿರುವಂತಹ ಶಾಲೆ ಇದು.
ಉಗಿ ಬಂಡಿ.
ಸೊ ಆ ಆ ಒಂದು ನಿಟ್ಟಿನಲ್ಲಿ ಈಗ ಸರ್ಕಾರ ಏನ್ ಮಾಡ್ತಾ ಇದೆ, ಪರಿಸರಕ್ಕೆ ತುಂಬಾ ಒತ್ತನ್ನ ಕೊಡ್ತಾ ಇದೆ.
ಹ್ಞೂ
ಸೊ ಮಕ್ಕಳಲ್ಲಿ ನಾವು ಗಿಡ ಮರಗಳು ನಾಶ ಮಾಡಿ ಮಳೆ ಇಲ್ಲದೆ ಇರಂಗ್ ಆಗುತ್ತೆ. ಈ ಒಂದು ಪರಿಸ್ಥಿತಿನ ನಾವು ಹೋದ್ ವರ್ಷ ಅನುಭವಿಸಿದೀವಿ. ಸೊ ಆ ಪರಿಸ್ಥಿತಿ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿರೋ ಒಂದು ಪರಿಸರ ಹೊಂದಿರುವಂತಹ ಈ ಒಂದು ಶಾಲೆಯಲ್ಲಿ ತುಂಬಾ ಗಿಡಗಳನ್ನ ನಟ್ಟಿದ್ದೀವಿ. ಸೊ ನೀವೆಲ್ಲ ನೋಡ್ ನೀವು ಈ ಸುತ್ತ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಗಿಡಗಳನ್ನ ನಾವು ನೆಟ್ಟಿದ್ದೀವಿ ಅಂತ. ಸೊ ಈ ಗಿಡಗಳ ನಡುವೆ ಒಂದು ಶಾಲೆಯ ಕಟ್ಟಡ ಇದೆಯಲ್ಲ, ಇದು ಸಹ ಒಂದು ಕಾಡಿನ ಒಂದು ವಾತಾವರಣವನ್ನ ಕ್ರಿಯೇಟ್ ಮಾಡ್ಲಿ ಮತ್ತೆ ಮಕ್ಕಳಿಗೆ ಪ್ರಾಣಿಗಳ ಪರಿಚಯ ಆಗ್ಲಿ ಅಂತ ಆ, ಒಂದು ಇದು ಉದ್ದೇಶ ನಾವು ಇಟ್ಕೊಂಡು ಈ ಒಂದು ಪೇಂಟಿಂಗ್ ಅನ್ನ ಮಾಡಿಸಿದೀವಿ. ಸೊ ಮಕ್ಕಳು ತುಂಬಾ ಖುಷಿ ಪಡ್ತಾ ಇದ್ದಾರೆ ಸರ್. ಈ ಒಂದು ವರ್ಷ ಹೊಸ ವರ್ಷಕ್ಕೆ ಹೊಸ ಪೇಂಟಿಂಗ್ ಅನ್ನ ಮಾಡಿ ಈಗ ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ.
ಹ್ಞೂ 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 Thank you.
ಅಷ್ಟೇ ಸರ್ ಉದ್ದೇಶ. ಧನ್ಯವಾದಗಳು.